ಕಾರ್ತಿಯಾಯನಿ ಅಮ್ಮನ ಹೃದಯದ ಧಡಕ ಮುರಕ್ಕಿ ಹಿಡಿದ ಕೈಯೊಳಗಿನ ಕಿರಿಮಕ್ಕಳನ ನೇರ ಉಸಿರಾಟದಂತೆ ದುರ್ಬಲವಾಗಿತ್ತು. ಹೊರಗೆ ಬೆಚ್ಚಗಿನ ಉಚ್ಚವೇಳೆಯಲ್ಲಿ ತಲೆಗೆ ಮೇಲೆ ತಾಕಿ ಹಾಕಿ ನಿಂತಿರುವ ತುಮುಲು ಬೆಂಕಿಯಂತೆ ಒಂದು ಭಾರವಾಗಿ ನಿಂತಿರುವುದು. ಜ್ವರದಿಂದ ತೇವೆಯಾದು ಒಲಕೆಯಾಗಿ ನಾಲ್ಕು ವರ್ಷದ ಕನ್ನನನ ಗಂಟಲಿನಿಂದ ಸಣ್ಣ ಒಂದು ಚೂಳುವಿಳಿಯಷ್ಟೇ ಹೊರಗೆ ಬರುತ್ತಿತ್ತು. ಅವನ ಕೈಗಳು ಅಮ್ಮನ ಸಾರಿಯ ತುಂಬಿನಲ್ಲಿ ಹಿಡಿದು ನಡುಲುತ್ತಾ ಇನ್ನೂ ಎಷ್ಟು ದೂರ ನಡೆಯಬೇಕು ಎಂಬ ಭಯ ಅಮ್ಮನನ್ನು ಬೇಟಾಡುತ್ತಿತ್ತು. ಮಗನನ್ನು ಡಾಕ್ಟರ್ಗೆ ತೋರಿಸಲು ಹಣವಿಲ್ಲದೆ ನಡೆದ ಅದೇ ಮಾರ್ಗಗಳ ಮೂಲಕ, ಅದೇ ನೋವೊಂದಿಗೆ ಅವರು ಈಗ ಕಿರಿಮಗನೊಂದಿಗೆ ನಡೆಯುತ್ತಿದ್ದರು. ಮೂವತ್ತು ವರ್ಷಗಳ ಹಿಂದೆ ಈ ಬೆಂಕಿಯಲ್ಲಿ ಮಗನ ಉಚ್ಚ ಭೋಜನ ನೀಡಲು ನಡೆದ ಕಾರ್ತಿಯಾಯನಿ ಅಮ್ಮ ನೆನಪಿಸಿಕೊಂಡಳು. ಆದರೆ ಇಂದು ಅವನನ್ನು ನೋಡಲು ತನ್ನ ಬಳಿ ಹಣವಿಲ್ಲದ ಸ್ಥಿತಿಯಿದೆ. ಆದಾಗ್ಯೂ ಕಿರಿಮಗನನ್ನು ರಕ್ಷಿಸಲು ಯಾವ ಬೆಟ್ಟವನ್ನೂ ಏರಲು ಅವರು ಮನಸ್ಸಿನಿಂದ ಸಿದ್ಧರಾಗಿದ್ದರು. ವ ಪರ್ಸ್ಪಿರೇಷನ್ನಲ್ಲಿ ಮತ್ತು ಧೂಳಿನಲ್ಲಿ ನೆನೆದು ಕಾರ್ತಿಯಾಯನಿ ಅಮ್ಮ ಸರ್ಕಾರಿ ಆಸ್ಪತ್ರೆಯ ದೊಡ್ಡ ಗೇಟ್ ಮುಂದೆ ತಲುಪಿದಳು. ಮುಂದೆ ದೊಡ್ಡ ಒಂದು ಜನಸಂಖ್ಯೆ. ಒಳಗೆ ಕಾಣಲು ಸಹ ಅನುಮಾನ. ಪ್ರತಿ ಮುಖದಲ್ಲೂ ನೋವು, ಭಯ ಮತ್ತು ನಿರಾಶೆಯು ನಿಂ ತ ಇ ರ ಉ ವ ಉ ದ ಉ. ಕನ್ನನನ್ನು ಕೈಯಲ್ಲಿ ಏರಿಸಿ ಅವರು ರಿಸೆಪ್ಷನ್ ಕೌಂಟರ್ ಮುಂದೆ ನಡೆದರು. ಕೌಂಟರ್ನಲ್ಲಿ ಯಂತ್ರದಂತೆ ಒಂದು ಯುವತಿ ಕಂಪ್ಯೂಟರ್ ನೋಡಿ ಟೈಪ್ ಮಾಡುತ್ತಿದ್ದಳು. ಜನರು ನಿರೀಕ್ಷೆಯೊಂದಿಗೆ ಮತ್ತು ನಿರಾಶೆಯೊಂದಿಗೆ ಅಂಕೆ ನೋಡಿ ನಿಂತಿದ್ದರು. ರೀತಿ ನಿಂತ ನಂತರ ಕಾರ್ತಿಯಾಯನಿ ಅಮ್ಮ ಮೆಲ್ಲಗೆ ಹೇಳಿದಳು, ಮಗನೇ, ಇವನು ಬಹಳ ಅಸುವಿಧೆಯಲ್ಲಿದ್ದಾನೆ, ಒಂದು ಡಾಕ್ಟರ್ಗೆ ತೋರಿಸಬೇಕು. ರಿಸೆಪ್ಷನಿಸ್ಟ್ ಅವಮಾನದೊಂದಿಗೆ ತಲೆಯನ್ನು ಎತ್ತಿದಳು. ಅಮ್ಮನ ಇನ್ಶೂರೆನ್ಸ್ ಕಾರ್ಡ್ ಅಥವಾ ಫೀಸ್ ಅಡೆದ ರಸೀದು ಇದೆಯೇ? ಮಗನೇ, ಇನ್ಶೂರೆನ್ಸ್ ಕಾರ್ಡ್ ಇಲ್ಲ. ಇಲ್ಲಿ ಫೀಸ್ ಅಡೆಯಲು ನನ್ನ ಕೈಯಲ್ಲಿ ಹಣವಿಲ್ಲ, ಮೂದೆಯನು ಕಡಿಮೆ ಧ್ವನಿಯಲ್ಲಿ ಹೇಳಿದಳು. ರಿಸೆಪ್ಷನಿಸ್ಟ್ನ ಚುನುಗಳಲ್ಲಿ ಒಂದು ಅವಮಾನದ ನಗು ಬೀಳಿತು. ಇದು ಸರ್ಕಾರಿ ಆಸ್ಪತ್ರೆಯಾಗಿದೆ, ಇಲ್ಲಿ ನಿಯಮಗಳನ್ನು ಪಾಲಿಸಬೇಕು. ಅವರನ್ನು ತಪ್ಪಿಸಲು ರಿಸೆಪ್ಷನಿಸ್ಟ್ ಬೇರೊಬ್ಬರಿಗೆ ಬಂದು ನಿಂತುಕೊಳ್ಳಲು ಸೂಚನೆ ನೀಡಿದಳು. ಆದರೆ ಒಂದು ಕರುಣೆಗಾಗಿ ಕಾಯುತ್ತಿರುವಂತೆ ಕಾರ್ತಿಯಾಯನಿ ಅಮ್ಮ ಅಲ್ಲಿ ನೋಡುತ್ತಾ ನಿಂತಳು. ಅನಿರೀಕ್ಷಿತವಾಗಿ ಕನ್ನನನ ಚುಮ್ಮು ಹೆಚ್ಚಾಯಿತು. ಅವನ ಬಾಯ್ನಿಂದ ರಕ್ತ ಬಂದು ತಗಡಿನ ಮೇಲೂ ಅಮ್ಮನ ಸಾರಿಯ ತುಂಬಿನ ಮೇಲೂ ಬೀಳಿತು. ಆಘಾತಗೊಂಡ ಕಾರ್ತಿಯಾಯನಿ ಅಮ್ಮ ಮಗನನ್ನು ಹೊಟ್ಟೆಗೆ ಒತ್ತಿ ಹಿಡಿದಳು. ಸಹಾಯ ಮಾಡಿ ನನ್ನ ಮಗನಿಗೆ, ಅವಳು ಕರೆಸಿದಳು. ಜನಸಂಖ್ಯೆ ಒಂದು ನಿಮಿಷ ನಿಶ್ಶಬ್ದವಾಯಿತು. ಕೆಲವರು ಕರುಣೆಯಿಂದ ನೋಡಿದರು, ಇತರರು ಅವಗಣಿಸಿದರು. ರಿಸೆಪ್ಷನಿಸ್ಟ್ ತನ್ನ ಸ್ಥಾನದಿಂದ ಎದ್ದು ಕಾರ್ತಿಯಾಯನಿ ಅಮ್ಮನ ಮುಂದೆ ಬಂದು, ಇದು ಆಸ್ಪತ್ರೆಯಾಗಿದೆ, ನಾಟಕಶಾಲೆಯಲ್ಲ.
ಎಂದು ಹೇಳಿ ಅವಳನ್ನು ಬಲವಾಗಿ ತಳ್ಳಿದಳು. ಬಾಗಿಲಿನ ಬಳಿ ನಿಂತ ಸೆಕ್ಯೂರಿಟಿ ಗಾರ್ಡ್ ಅವರನ್ನು ಹಿಡಿದು ಹೊರಗೆ ಹಾಕಲು ಪ್ರಯತ್ನಿಸಿದ ಪೋಸ್ಟು ರಿಸೆಪ್ಷನಿಸ್ಟ್ ಅವಳ ಮುಖಕ್ಕೆ ತುರಿದಳು. ಅಮ್ಮನ ಕಣ್ಣುಗಳು ನೀರಾವಿರಿಯಿತು. ಈ ದೃಶ್ಯವನ್ನು ನೋಡಿ ಒಬ್ಬ ಯುವ ಡಾಕ್ಟರ್ ನಿರಾಶೆಯಿಂದ ನೋಡುತ್ತಿದ್ದಳು. ಅವಳ ಹೆಸರು ಡಾ ಅಂಜಲಿ. ಈ ನಗರ ತೂಂಗುತ್ತಿಲ್ಲಾದರೆ ಆ ತೊಟ್ಟಿಲುಗಳಿಂದ ದೂರವಾಗಿ ಆಸ್ಪತ್ರೆಯ ಹಿಂಭಾಗದ ರಸ್ತೆಗಳಲ್ಲಿ ಕತ್ತಲು ತಂಗಿಹಾಕಿತ್ತು. ದಿನದ ಕೆಲಸಗಳ ಬಗ್ಗೆ ಯೋಚಿಸುತ್ತಾಡ ಅಂಜಲಿಯ ಮನಸ್ಸಿನಲ್ಲಿ ಮೂದೆಯನ ಕಣ್ಣುಗಳಲ್ಲಿನ ನೋವು ಮತ್ತು ಕಿರಿಮಗನ ನಿರಾಶೆಯ ಉಸಿರಾಟ ಒಂದು ಗಾಯವಾಗಿ ಉಳಿದಿತು. ತನಗೆ ಏನೂ ಮಾಡಲು ಸಾಧ್ಯವಾಗಲಿಲ್ಲ ಎಂಬ ಚಿಂತೆ ಅವಳನ್ನು ಬಹಳ ಅಲುಕುತ್ತಿತ್ತು. ಮೆಲ್ಲ ರಸ್ತೆಗಳ ಮೂಲಕ ನಡೆಯುತ್ತಾ ಒಂದು ಮೂಲೆಯಲ್ಲಿ ಮಣ್ಣಿನ ಮೇಲೆ ತೂಂಗಿ ಹಾಕಿ ಕುಳಿತಿರುವ ಕಾರ್ತಿಯಾಯನಿ ಅಮ್ಮನನ್ನು ಮತ್ತು ಕಿರಿಮಗನನ್ನು ಅವಳು ಕಂಡಳು. ಕನ್ನನನ ದೇಹ ತಂಪಾದ ಮಣ್ಣಿನ ಮೇಲೆ ಕುಳಿತಿತ್ತು. ಒಂದು ನಿಮಿಷವೂ ಯೋಚಿಸದೆ ಅಂಜಲಿ ಅವರ ಬಳಿ ಬಂದಳು. ಅಮ್ಮೇ, ಅಂಜಲಿ ಕರೆಸಿದಳು. ಕಾರ್ತಿಯಾಯಿನಿ ಅಮ್ಮ ಆಘಾತಗೊಂಡು ಎದ್ದಳು. ಅವಳ ಕಣ್ಣುಗಳಲ್ಲಿ ಭಯವಿತ್ತು. ಬಹುಶಃ ಯಾರೂ ಗಮನಿಸಿರಲಿಲ್ಲೆಂದರೆ ಇಲ್ಲಿ ನಿಂತು ಹೋಗಬಹುದಿತ್ತು ಎಂದು ಅವಳು ಯೋಚಿಸಿರಬಹುದು. ಏನು ಮಗನೇ? ಅಂಜಲಿ ಅವರನ್ನು ಶಾಂತಗೊಳಿಸಿದಳು. ಅಮ್ಮ, ಭಯಪಡಬೇಡಿ, ನಾನೊಬ್ಬ ಡಾಕ್ಟರ್, ಮಗನನ್ನು ನಾನು ನೋಡಿ ಹೊರತಾರೆ. ಅವಳ ಧ್ವನಿಯಲ್ಲಿ ಪ್ರೀತಿ ಮತ್ತು ಆತ್ಮಾರ್ಥತೆ ಇತ್ತು. ಅದನ್ನು ಕೇಳಿ ಕಾರ್ತಿಯಾಯನಿ ಅಮ್ಮನ ಕಣ್ಣುಗಳು ನೀರಾವಿರಿತು. ಅಂಜಲಿ ಅವರನ್ನು ಮತ್ತು ಕಿರಿಮಗನನ್ನು ಆಸ್ಪತ್ರೆಯ ಹಿಂಭಾಗದ ಚಿಕ್ಕ ಬಾಗಿಲು ಮೂಲಕ ಒಳಗೆ ಕೊಂಡೊಯ್ದಳು. ಈ ಬಾಗಿಲು ಮೂಲಕ ಯಾರೂ ಬರುವುದಿಲ್ಲ. ತುರ್ತು ಔಷಧಿಗಳನ್ನು ಇಡುವ ಒಂದು ಕೋಣೆಗೆ ಅವರನ್ನು ಕೊಂಡೊಯ್ದಳು. ಚಿಕ್ಕ ಟೇಬಲ್ ಲ್ಯಾಂಪ್ ಬೆಳಕಿನಲ್ಲಿ ಕನ್ನನನ್ನು ಪರೀಕ್ಷಿಸಿದಳು. ಜ್ವರದಿಂದ ಅವನ ದೇಹ ಬಹಳ ದುರ್ಬಲವಾಗಿತ್ತು. ಅಂಜಲಿ ಅವನಿಗೆ ಔಷಧಿ ಕೊಟ್ಟಳು. ಮೂದೆಯನು ಕಣ್ಣು ನೀರಿನೊಂದಿಗೆ ಅದನ್ನು ನೋಡುತ್ತಾ ನಿಂತಳು. ಕನ್ನನನು ಔಷಧಿ ಕುಡಿದು ನಿದ್ರೆಯಾದ ನಂತರ ಕಾರ್ತಿಯಾಯನಿ ಅಮ್ಮ ಅಂಜಲಿಯೊಂದಿಗೆ ತನ್ನ ಜೀವನಕಥೆ ಹೇಳಲು ಆರಂಭಿಸಿದಳು. ಬಹಳ ಕಷ್ಟಗಳು ನೆಲೆಸಿದ್ದ ಭೂತಕಾಲವಾಗಿತ್ತು ಅವರಿಗೆ. ನನ್ನ ಮಗನಿಗಾಗಿ ಬದುಕಿದ ಒಂದು ಅಮ್ಮನೇ ನಾನು ಎಂದು ಹೇಳಿ ಅವಳು ನಿಂತಳು. ಮಗನ ಹೆಸರು ಹೇಳಲು ಹಿಂಜರಿದ ಅವಳು, ಅವನು ಈಗ ದೊಡ್ಡ ಸ್ಥಳದಲ್ಲಿದ್ದಾನೆ, ಬಹಳ ತೊಟ್ಟಿಲಿನ ಒಬ್ಬ ಅಧಿಕಾರಿ ಎಂದು ಹೇಳಿ ನಗುತ್ತಾಳೆ. ಆ ನಗುವಿನಲ್ಲಿ ಬಹಳ ನೋವುಗಳು ಮರೆಯಾಗಿವೆ ಎಂದು ಅಂಜಲಿಗೆ ಅರ್ಥವಾಯಿತು. ಆದರೆ ನನಗೆ ಒಬ್ಬ ಡಾಕ್ಟರ್ನ ಸಹಾಯ ಮಾಡಲು ಸಾಧ್ಯವಾಯಿತು ಎಂದು ನೆನಪಿಸಿಕೊಂಡು ಅಂಜಲಿಗೆ ಆಶ್ವಾಸವಾಯಿತು. ಕಾರ್ತಿಯಾಯನಿ ಅಮ್ಮನ ಮಾತುಗಳು ಡಾ ಅಂಜಲಿಯ ಮನಸ್ಸಿನಲ್ಲಿ ಆಳವಾಗಿ ಸುರಿಯಿತು. ಒಂದು ಅಮ್ಮನಿಗೆ ತನ್ನ ಮಗನ ಬಗ್ಗೆ ಇತರೆಯಷ್ಟು ಹೆಮ್ಮೆಪಟ್ಟುಕೊಳ್ಳಲು ಸಾಧ್ಯವೇ? ಆದರೂ ಈ ಮಹಿಳೆಗೆ ಆಸ್ಪತ್ರೆಯ ಬಾಗಿಲಿನಲ್ಲಿ ಅಪಮಾನಿತನಾಗಬೇಕಾಯಿತೆ? ಈ ಪ್ರಶ್ನೆಗಳು ಅಂಜಲಿಯ ಮನಸ್ಸನ್ನು ಅಲುಕುತ್ತಾ ಇರಬಹುದು. ಅವರ ಬಗ್ಗೆ ಹೆಚ್ಚು ತಿಳಿಯಬೇಕು ಎಂಬ ಆಸೆ ಮನಸ್ಸಿನಲ್ಲಿ ಬಲಗೊಂಡಿತು. ಮರುಕಳೆ ಬೆಳಿಗ್ಗೆ ಆಸ್ಪತ್ರೆ ಡ್ಯೂಟಿ ಮುಗಿಸಿ ಹೊರಬಂದಾಗ ಕಾರ್ತಿಯಾಯನಿ ಅಮ್ಮನನ್ನು ಮತ್ತು ಮಗುವನ್ನು ಅವಳು ಕಂಡಳು. ಡಾಕ್ಟರ್ಗೆ ವಿದಾಯ ಹೇಳಲು ಆಸಕ್ತಿಯಿದ್ದ ಅವರೊಂದಿಗೆ ಅಂಜಲಿ ಮನೆಗೆ ಕರೆದುಕೊಳ್ಳುತ್ತೇನೆ ಎಂದು ಹೇಳಿದಳು.
ಕಾರ್ತಿಯಾಯನಿ ಅಮ್ಮನನ್ನು ಮತ್ತು ಕನ್ನನನ್ನು ಕೂಡಿಸಿ ಅಂಜಲಿ ನಗರದ ಅಂತ್ಯದಲ್ಲಿ ತನ್ನ ಮನೆಗೆ ಪ್ರಯಾಣ ಆರಂಭಿಸಿದಳು. ನಗರದ ತೊಟ್ಟಿಲುಗಳಿಂದ ದೂರವಾಗಿ ಒಂದು ಬೆಟ್ಟದ ತಗ್ಗು ಪ್ರದೇಶದಲ್ಲಿತ್ತು ಆ ಚಿಕ್ಕ ಮನೆ. ಮಳೆಯೂ ಬೆಂಕಿಯೂ ತಾಗಿ ಹಾಕಿ ಹಳೆಯಾದ ಯಾರನ್ನೂ ಆಕರ್ಷಿಸದ ಒಂದು ಹಸಿರು ಮನೆಯಾಗಿತ್ತು. ಮನೆಯ ಮುಂದೆ ಒಂದು ಹಳೆಯ ಸೈಕಲ್ ಬಿಟ್ಟಿರುವುದು ಈ ದೃಶ್ಯ ಅವರ ಜೀವನ ಎಷ್ಟು ದುಃಖಗಳು ನೆಲೆಸಿದ್ದು ಎಂದು ಅಂಜಲಿಗೆ ಅರ್ಥ ಮಾಡಿಸಿತು. ಮನೆಯೊಳಗೆ ಕೈದಾಗ ಬಹಳ ಹಳೆಯ ವಸ್ತುಗಳು ಒಡೆದಿನಗೊಂಡು ಇರಬಹುದು. ಗೋಡೆಯ ಅಲಮಾರಿಯಲ್ಲಿ ಬಹಳ ಹಳೆಯ ಪುಸ್ತಕಗಳು. ಮಗನ ಹಳೆಯ ಪುಸ್ತಕಗಳು ಎಂದು ಮೂದೆಯನು ಹೇಳಿದಳು. ಅಂಜಲಿ ಅದನ್ನು ನೋಡುತ್ತಾ ಇರಬಹುದು. ಅಪ್ಪೋ ಅಲಮಾರಿಯ ಮೂಲೆಯಲ್ಲಿ ಧೂಳು ತಾಕಿ ಹಾಕಿ ಕುಳಿತಿರುವ ಒಂದು ದೊಡ್ಡ ಭಾವನಾತ್ಮಕ ಪ್ರತಿಕ್ರಿಯೆಯನ್ನು ಉಂಟುಮಾಡಿತು. ಇನ್ಶೂರೆನ್ಸ್ ಇಲ್ಲದಿದ್ದರೆ ಮನುಷ್ಯನಲ್ಲವೇ ಎಂಬ ಪ್ರಶ್ನೆ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚರ್ಚೆಗಳಿಗೆ ಮಾರ್ಗ ಮಾಡಿತು. ಇರುವುಡ ಅಂಜಲಿ ಮನೆಯಲ್ಲಿ ಕುಳಿತು ಭೋಜನ ಮಾಡುತ್ತಾ ಟಿವಿಯಲ್ಲಿ ಬಂದ ಸುದ್ದಿಯನ್ನು ಗಮನಿಸಿದಳು. ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾನವತೆಯ ಕೊರತೆ. ಸುದ್ದಿಯ ದೃಶ್ಯಗಳನ್ನು ನೋಡಿ ಅವಳು ಆಘಾತಗೊಂಡಳು. ಅದು ಕಾರ್ತಿಯಾಯನಿ ಅಮ್ಮನಾಗಿತ್ತು. ಅವಳು ಕುಳಿತ ಸ್ಥಳದಿಂದ ಎದ್ದು ಹೋದಳು. ನಂತರ ಒಂದು ಫೋನ್ ಕರೆಯೂ ಬರಲು ಸಾಧ್ಯತೆ ಇಲ್ಲದ ಅಂಜಲಿಯ ಫೋನ್ಗೆ ಆಸ್ಪತ್ರೆಯಿಂದ ಕರೆಗಳು ಬರಲಾರಂಭಿಸಿದವು. ಅವರ ಧ್ವನಿಯಲ್ಲಿ ಆತಂಕವಿತ್ತು. ಡಾಕ್ಟರೇ, ನೀವು ನಾಳೆ ತುರ್ತು ಆಸ್ಪತ್ರೆಗೆ ಬನ್ನಿ ಎಂದು ಹೇಳಿ ಅವರು ಫೋನಿಟ್ಟರು. ಅಂಜಲಿಗೆ ಅರ್ಥವಾಯಿತು, ವಿಷಯಗಳು ನಿಯಂತ್ರಣಕ್ಕೆ ಹೊರಬಿದ್ದಿವೆ. ಮರುಕಳೆ ಬೆಳಿಗ್ಗೆ ಅಂಜಲಿ ಆಸ್ಪತ್ರೆಗೆ ಬಂದಳು. ಮ್ಯಾನೇಜ್ಮೆಂಟ್ ರೂಂನಲ್ಲಿ ಆಸ್ಪತ್ರೆಯ ಉನ್ನತ ಅಧಿಕಾರಿಗಳೆಲ್ಲರೂ ಇದ್ದರು. ಅವರ ಮುಖಗಳಲ್ಲಿ ಭಯ ಮತ್ತು ಕೋಪ ನೆಲೆಸಿರುವುದು. ಮ್ಯಾನೇಜರ್ ಅಂಜಲಿಯನ್ನು ಪ್ರಶ್ನಿಸಿದನು. ಡಾಕ್ಟರೇ, ನಿನ್ನೆ ಅಲ್ಲಿ ಏನು ನಡೆಯಿತು? ನೀನು ಅದನ್ನು ತಡೆಯಲಿಲ್ಲವೇ? ನಾನು ತಡೆಯಲು ಪ್ರಯತ್ನಿಸಿದೆ. ಆದರೆ ನನಗೆ ನಿಮ್ಮಂಥ ದೊಡ್ಡ ಸ್ಥಾನವಿರಲಿಲ್ಲ, ಅಂಜಲಿ ಉತ್ತರ ನೀಡಿದಳು. ನೀನು ಕಾರಣದಿಂದ ಆಸ್ಪತ್ರೆಯ ಹೆಸರು ಕೆಟ್ಟದ್ದು. ಇದಕ್ಕೆ ಏನಾದರೂ ಪರಿಹಾರ ಕಾಣಬೇಕು, ಮ್ಯಾನೇಜರ್ ಹೇಳಿದನು. ಪರಿಹಾರ ಕಂಡೇ ಸಾಕು, ಅಂಜಲಿ ಒಂದು ನಗುವೊಂದಿಗೆ ಹೇಳಿದಳು. ಅದು ಒಂದು ಮುನ್ನುಗ್ಗಣಿಕೆಯಾಗಿತ್ತು. ಮ್ಯಾನೇಜರ್ ಅಂಜಲಿಯನ್ನು ತೆರೆದು ನೋಡಿದನು. ನೀನಕ್ಕೆ ಏನು ಬೇಕು? ನೀವು ಅಪಮಾನಿಸಿದ ಆ ಅಮ್ಮ ಸಾಮಾನ್ಯ ಮಹಿಳೆಯಲ್ಲ. ಅವಳು ಮಂತ್ರಿ ವಿಜಯ್ ಮೋಹನ್ನ ಅಮ್ಮ. ಈ ಮಾಹಿತಿ ಮಾಧ್ಯಮಗಳು ತಿಳಿದರೆ ಏನಾಗುತ್ತದೆ ಎಂದು ನಿಮಗೆ ತಿಳಿದೇ ಇದೆಯೇ? ಅಂಜಲಿ ಕೇಳಿದಳು. ಮ್ಯಾನೇಜರ್ ಆಘಾತಗೊಂಡನು. ಅವನ ಮುಖ ವಾಸಿಯಾಯಿತು. ಅವನ ಕಣ್ಣುಗಳಲ್ಲಿ ಭಯ ಮತ್ತು ನಿರಾಶೆ ನೆಲೆಸಿತು. ಅಂಜಲಿ ತನ್ನ ಬ್ಯಾಗ್ನಿಂದ ಕಾರ್ತಿಯಾಯನಿ ಅಮ್ಮನ ಮನೆಯಿಂದ ದೊರೆತ ಫೋಟೋ ಮತ್ತು ಪತ್ರಗಳನ್ನು ತೆಗೆದಳು. ಮಾಧ್ಯಮಗಳು ನನ್ನನ್ನು ಸಂಪರ್ಕಿಸಬಹುದು. ಅದಕ್ಕೆ ಈ ಸಾಕ್ಷ್ಯಗಳನ್ನು ನಾನು ನೀಡುತ್ತೇನೆ ಎಂದು ಹೇಳುತ್ತಾ ಅಂಜಲಿ ಆ ಕೋಣೆಯಿಂದ ಹೊರಬಂದಳು. ಅಂಜಲಿಯ ಮನಸ್ಸಿನಲ್ಲಿ ಈಗ ಒಂದು ಗುರಿ ಮಾತ್ರ ಇತ್ತು, ಅದು ಕಾರ್ತಿಯಾಯನಿ ಅಮ್ಮನಿಗೆ ನ್ಯಾಯ ದೊರಕಿಸುವುದು. ವಿಜಯ್ ಮೋಹನ್ ಮಂತ್ರಿಯಾದ ನಂತರ ಮೊದಲ ಅವಾರ್ಡ್ ನೀಡುವ ಕಾರ್ಯಕ್ರಮವಾಗಿತ್ತು ಅದು. ನಗರದ ಅತಿದೊಡ್ಡ ಆಡಿಟೋರಿಯಂನಲ್ಲಿ ಸಿದ್ಧಪಡಿಸಿದ ವೇದಿಕೆ. ಚಿನ್ನದ ನಿರದ ಕರ್ಟನ್ಗಳು, ತಣ್ಣಗುಡುಪು ಲೈಟ್ಗಳು, ಮುಂದೆ ನಿಂತಿರುವ ಕುರ್ಸಿಗಳು. ಮಾಧ್ಯಮ ಪ್ರತಿನಿಧಿಗಳು ಕ್ಯಾಮೆರಾಗಳನ್ನು ಸಿದ್ಧಪಡಿಸಿ ರಿಪೋರ್ಟರ್ಗಳು ಮೈಕ್ ಹಿಡಿದು ರಿಪೋರ್ಟ್ ಮಾಡುತ್ತಿದ್ದರು. ಸಮಾಜದ ಉನ್ನತ ಸ್ಥಾನಗಳಲ್ಲಿರುವ ಪ್ರಮುಖರು ಅಲ್ಲಿಗೆ ಬಂದಿದ್ದರು.
ವಿಜಯ್ ಮೋಹನ್ ತನ್ನ ಭಾರ್ಯೆಯೊಂದಿಗೆ ವೇದಿಕೆಗೆ ಬಂದನು. ಅವನ ಮುಖದಲ್ಲಿ ಅಧಿಕಾರದ ಅಹಂಕಾರ ಮತ್ತು ಆತ್ಮವಿಶ್ವಾಸ ನೆಲೆಸಿರುವುದು. ಮಾಧ್ಯಮಗಳನ್ನು ನೋಡಿ ನಗುತ್ತಾ ಅವರಿಗೆ ಕೈಹಾರಾಡಿ. ಜನಸಂಖ್ಯೆಯಲ್ಲಿ ಒಂದು ಕ್ಯಾಮೆರಾ ವಿಜಯ್ ಮೋಹನ್ ಮುಖದತ್ತ ತಿರುಗಿತು. ಅದು ಡಾ. ಅಂಜಲಿಯಾಗಿತ್ತು. ಅವಳು ಅದರಲ್ಲಿ ಇದ್ದ ಫೋಟೋವನ್ನು ನೋಡಿದಳು. ಮಂತ್ರಿ ವಿಜಯ್ ಮೋಹನ್ ಒಂದು ಅಮ್ಮನನ್ನು ಮತ್ತು ಅವಳ ಕಿರಿಮಗನನ್ನು ತಳ್ಳಿಹಾಕಿದ್ದನ್ನು ಅವಳು ನೆನಪಿಸಿಕೊಂಡಳು. ಕಾರ್ಯಕ್ರಮ ಆರಂಭವಾಯಿತು. ವಿಜಯ್ ಮೋಹನನ್ನು ಪ್ರಶಂಸಿಸಿ ಮಾತನಾಡಿದರು. ನಂತರ ಅವನಿಗೆ ಅವಾರ್ಡ್ ನೀಡಿದರು. ಮೈಕ್ ಮುಂದೆ ನಿಂತು ಪ್ರಸಂಗ ಮಾಡಲು ನಡೆದಾಗ ವಿಜಯ್ ಮೋಹನ್ ಬಹಳ ಸಂತೋಷದಲ್ಲಿತ್ತನು. ಆ ನಿಮಿಷಡ ಅಂಜಲಿ ಮಗುವಿನ ಕೈಯನ್ನು ಹಿಡಿದು ವೇದಿಕೆಗೆ ಬಂದಳು. ಕನ್ನನನ ಕೈಯಲ್ಲಿ ಹಳೆಯ ಒಂದು ಕವರಿತ್ತು. ಆ ಕವರ್ ಕಂಡಾಗ ವಿಜಯ್ ಮೋಹನ್ನ ಭಾರ್ಯೆಯ ಮುಖ ವಾಸಿಯಾಯಿತು. ಆ ಕವರ್ ತೆರೆದು ಆ ಫೋಟೋವನ್ನು ತೆಗೆದು ವೇದಿಕೆಯಲ್ಲಿ ಇಟ್ಟು ಕಿರಿಮಗನು ಎಲ್ಲರ ಮುಂದೆ ಮೂದೆಯನೊಂದಿಗೆ ಮಾತಾಡುತ್ತಾನು. ಮೂದೇಶ ಮೂದೇಶಿಗೆ ಮೂದೇಶನ ದೊಡ್ಡ ಫೋಟೋ ಇದೆ, ಎಲ್ಲಾ ದಿನಗಳೂ ಮೂದೇಶಿ ಆ ಫೋಟೋ ನೋಡಿ ಕುಳಿತುಕೊಳ್ಳುತ್ತಾಳೆ, ಅವನು ಹೇಳಿದನು. ವಿಜಯ್ ಮೋಹನ್ ಆಘಾತಗೊಂಡನು. ಅವನ ಕಣ್ಣುಗಳು ಅಂಜಲಿಯನ್ನು ಮತ್ತು ಕನ್ನನನ್ನು ನೋಡುತ್ತಾ ಇದ್ದವು. ಜನರು ಈ ಅನಿರೀಕ್ಷಿತ ದೃಶ್ಯವನ್ನು ನೋಡಿ ಪರಸ್ಪರ ನೋಡುತ್ತಿದ್ದರು. ಅವರಿಗೆ ಏನು ಸಂಭವಿಸುತ್ತಿದೆಯೆಂದು ಅರ್ಥವಾಗಲಿಲ್ಲ. ಆ ಮೂದೇಶಿಗೆ ಚುಮ್ಮು ಬಂದು ರಕ್ತ ಬಂದು ಶುರುಬಿತ್ತು. ಮೂದೇಶನ ಬಳಿ ಹೋದರೆ ಒಳ್ಳೆಯದಾಗುತ್ತದೆ ಎಂದು ಮೂದೇಶಿ ಹೇಳಿದಳು, ಮಗು ಹೇಳಿದನು. ಕನ್ನನನ ಮಾತುಗಳು ಎಲ್ಲರ ಮುಂದೆ ವಿಜಯ್ ಮೋಹನ್ನ ಮೋಸಗಳನ್ನು ಬಹಿರಂಗಪಡಿಸುತ್ತವೆ. ಮಾಧ್ಯಮಗಳು ಈ ಸಂಭವವನ್ನು ದೊಡ್ಡ ಸುದ್ದಿಯನ್ನಾಗಿ ಮಾಡಿದವು. ರಾಜಕೀಯ ಭವಿಷ್ಯದ ತುದಿಯಿಂದ ವಿಜಯ್ ಮೋಹನ್ ಒಂದೇ ತೆಗೆಯಲ್ಲಿ ಕೆಳಗೆ ಬಿದ್ದು. ಅವಾರ್ಡ್ ನೀಡುವ ಕಾರ್ಯಕ್ರಮದ ಸಂಭವ ದೇಶವನ್ನು ಆಘಾತಗೊಳಿಸಿತು. ಮರುಕಳೆ ಬೆಳಿಗ್ಗೆ ಮಂತ್ರಿ ಅಮ್ಮನನ್ನು ತ್ಯಜಿಸಿದ ಎಂಬ ಶೀರ್ಷಿಕೆಯೊಂದಿಗೆ ಎಲ್ಲ ಪತ್ರಿಕೆಗಳಲ್ಲಿ ಆ ಸುದ್ದಿ ನೆಲೆಸಿತು. ವಿಜಯ್ ಮೋಹನ್ನ ರಾಜೀನಾಮೆ ಒತ್ತಾಯಿಸಿ ವಿರೋಧ ಪಕ್ಷ ಬಲವಾಗಿ ಬಂದಿತು. ಸಮಾಜ ಮಾಧ್ಯಮಗಳಲ್ಲಿ ಜನರು ಅವನನ್ನು ಅಮ್ಮನನ್ನು ತ್ಯಜಿಸಿದ ಮಗ ಎಂದು ಕೆಚ್ಚುತ್ತಿದ್ದರು. ಒಬ್ಬ ಮಂತ್ರಿಯ ಕುರ್ಸಿ ಯಾರಿಗೂ ಸಾಧ್ಯಾದರೆ ಒಂದು ಅಮ್ಮನ ಪ್ರೀತಿಯನ್ನು ಯಾರೂ ಖರೀದಿಸಲಾರರು ಎಂದು ಜನರು ಹೇಳಿದರು. ರಾಜಕೀಯ ಜೀವನದಲ್ಲಿ ಆದ ದೊಡ್ಡ ತಪ್ಪು ಮತ್ತು ಜನರ ಪ್ರತಿಭಟನೆಯಿಂದ ವಿಜಯ್ ಮೋಹನ್ ತನ್ನ ಮಂತ್ರಿಸ್ಥಾನ ರಾಜೀನಾಮೆ ಮಾಡಿದನು. ಪತ್ರಕರ್ತರ ಗುಂಪು ಅವನ ಮನೆಯ ಮುಂದೆ ತಂಬು ಹಾಕಿದರು. ವಿಜಯ್ ಮೋಹನ್ ಯಾರಿಗೂ ತಿಳಿಯದೆ ಕಾರ್ನಲ್ಲಿ ತನ್ನ ಅಮ್ಮನ ಮನೆಗೆ ಪ್ರಯಾಣ ಆರಂಭಿಸಿದನು. ಅವನ ಮನಸ್ಸು ನೋವು ಮತ್ತು ಅಪರಾಧ ಬೋಧದಿಂದ ನೆಲೆಸಿರುವುದು. ತನಗೆ ದೊರೆತ ಅಧಿಕಾರ ತನ್ನ ಅಮ್ಮನನ್ನು ಭಾರವಾಗಿ ಕಂಡಿರುವುದು. ಆದರೆ ತನಗೆ ಇರುವ ಎಲ್ಲವೂ ಆ ಅಮ್ಮನೇ ಕೊಟ್ಟದ್ದು. ತಾನು ಬಹಳ ಕಷ್ಟಪಡಿ ಓದಿ ಮಗನನ್ನು ಡಾಕ್ಟರ್ ಮಾಡಿದೆ, ಎಂಜಿನಿಯರ್ ಮಾಡಿದೆ ಎಂದು ಮೂದೆಯನು ಹೇಳಿದ್ದು ವಿಜಯ್ ಮೋಹನ್ ನೆನಪಿಸಿಕೊಂಡನು. ಆ ಮಾತುಗಳು ಅವನ ಮನಸ್ಸನ್ನು ಬಹಳ ಕುಗ್ಗಿಸಿದವು. ಅವನು ಕಾರ್ತಿಯಾಯನಿ ಅಮ್ಮನ ಹಸಿರು ಮನೆಯ ಮುಂದೆ ತಲುಪಿದನು.
ಹಳೆಯ ಸೈಕಲ್ ಈಗಲೂ ಅಲ್ಲಿಯೇ ಇತ್ತು. ಬಾಗಿಲಿನಲ್ಲಿ ತಟ್ಟಲು ಕೈಗಳನ್ನು ಎತ್ತಿದರೂ ಅವನಿಗೆ ಅದು ಸಾಧ್ಯವಾಗಲಿಲ್ಲ. ಬಹಳ ದಿನಗಳ ನಂತರ ತನ್ನ ಅಮ್ಮನನ್ನು ನೋಡುವಾಗ ತಾನು ಹೇಗೆ ಕ್ಷಮೆ ಕೇಳುವೆ ಎಂಬ ಚಿಂತೆ ಅವನನ್ನು ದುರ್ಬಲಗೊಳಿಸಿತು. ಆ ಮನೆಯ ಮುಂದೆ ಬಹಳ ವಾಹನಗಳು ನಿಂತಿದ್ದವು. ಡಾ. ಅಂಜಲಿ ಮತ್ತು ಇತರ ಡಾಕ್ಟರ್ಗಳು ಅಲ್ಲಿದ್ದರು. ವಿಜಯ್ ಮೋಹನ್ ಮನೆಯೊಳಗೆ ಕೈದನು. ಕಾರ್ತಿಯಾಯನಿ ಅಮ್ಮನ ಕೋಣೆಯಲ್ಲಿ ಎಲ್ಲ ಡಾಕ್ಟರ್ಗಳು ಇದ್ದರು. ಅಮ್ಮನ ಅಸುಖ ಹೆಚ್ಚಾಗಿತ್ತು. ಅವಳು ಬಹಳ ದುರ್ಬಲಳಾಗಿರುವುದು. ಅಮ್ಮನಿಗೆ ಮಾತಾಡಲು ಸಾಧ್ಯವಿರಲಿಲ್ಲ. ಕಣ್ಣುಗಳನ್ನು ಮುಚ್ಚಿ ವಿಜಯ್ ಮೋಹನ್ ಅಮ್ಮನ ಬಳಿ ಬಂದನು. ಅಮ್ಮೆ, ಅವನು ಕರೆಸಿದನು. ಅಮ್ಮನ ಕಣ್ಣುಗಳು ಮೆಲ್ಲ ತೆರೆಯಿತು. ವಿಜಯ್ ಮೋಹನ್ ತಲೆಯನ್ನು ಅಮ್ಮನ ಕಾಲಿನಲ್ಲಿ ಇಟ್ಟು ಅಳುತ್ತಾ ಮುಗುಳುತ್ತಾನು. ಅಮ್ಮ, ನನ್ನೊಂದಿಗೆ ಕ್ಷಮಿಸಿ, ಅವನು ಕಣ್ಣೀರಿನೊಂದಿಗೆ ಹೇಳಿದನು. ಕಣ್ಣುಗಳು ನೀರಾವಿರಿಯಮ್ಮ ಮಗನ ತಲೆಯನ್ನು ತಗ್ಗಿಸಿದಳು. ಬಹಳ ದಿನಗಳ ನಂತರ ತನ್ನ ಮಗನು ತನ್ನನ್ನು ನೆನಪಿಸಿಕೊಂಡು ಅಳುತ್ತಿರುವುದನ್ನು ನೋಡಿ ಅಮ್ಮನ ಮನಸ್ಸಿನಲ್ಲಿ ಸಂತೋಷವಿತ್ತು. ಕಣ್ಣುಗಳನ್ನು ಮುಚ್ಚಿ ತೆರೆದಾಗ ವಿಜಯ್ ಮೋಹನ್ನ ಬಾಲ್ಯಕಾಲ ಅಮ್ಮ ನೆನಪಿಸಿಕೊಂಡಳು. ಆ ಹಸಿರು ಮನೆಯಲ್ಲಿ ಪಂಪ್ನಲ್ಲಿ ಒಳಗೆ ಆಟವಾಡಿದ ಕಾಲ. ಆ ನಿಮಿಷದಲ್ಲಿ ಅಮ್ಮನ ಒಲವುಗಳು ಮಧುರ ಸ್ವಪ್ನದಂತೆ ಮನಸ್ಸಿನ ಮೂಲಕ ಹಾದುಹೋಯಿತು. ಅಮ್ಮನ ಆ ಕಡಿಮೆ ನಿಮಿಷ ವಿಜಯ್ ಮೋಹನ್ನ ಕೈಯನ್ನು ಹಿಡಿದು ನಗುಮುಖದೊಂದಿಗೆ ಈ ಲೋಕವನ್ನು ವಿಡಿಯಿತು. ಮಗನನ್ನು ಬಹಳ ನೋವು ನೀಡಿದ್ದಕ್ಕೆ ಕ್ಷಮೆ ನೀಡಿದಂತೆ. ಅಮ್ಮನನ್ನು ಕಳೆದುಕೊಂಡ ವಿಜಯ್ ಮೋಹನ್ನೆಲ್ಲಾ ಪ್ರತಾಪಗಳನ್ನು ಕಳೆದುಕೊಂಡ ಮಗನಂತೆ ತನ್ನ ಅಮ್ಮನನ್ನು ಕಡೆಯ ಬಾರಿಗೆ ಒಂದು ನೋಟ ನೋಡಿದನು. ಅದು ಅಧಿಕಾರ ಕಳೆದುಕೊಂಡ ಒಬ್ಬ ಮಗನಲ್ಲ, ಬದಲಿಗೆ ತನ್ನ ಜೀವನದಲ್ಲಿ ಅತ್ಯಂತ ಮೌಲ್ಯಯುತವೆಂದು ತಿಳಿದುಕೊಂಡ ಸಾಮಾನ್ಯ ಮನುಷ್ಯನಾಗಿತ್ತು.